ಹಾಂ, ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಿದು ವಿಡಿಯೋ CCTV footage ತೋರಿಸ್ತಿದ್ದಾಳೆ ಅಂತ ಅನ್ಕೊಬೇಡಿ. ಇದು ಇವತ್ತು ನನ್ನ ಸಂಜುದು ಸೈಕಲ್ ಕಳ್ತನ ಆಗಿರುವಂಥ CC ಕ್ಯಾಮ್ರಾದು ಫೋಟೋಸು. ಇವತ್ತು 7:48ಗೆ ಸಂಜುದು ಸೈಕಲ್ ಕಾಣೆಯಾಗಿ, ಸೈಕಲ್ ಕಳೆದೋಗಿದೆ. ಸೊ ಯಾರೋ ಬಂದು ನಮ್ಮ ಸೈಕಲ್ನ ಅವ್ರ ಸೈಕಲ್ಲು ಅಂತ ಅದು ಹೇಗೆ ತೊಗೊಂಡು ಹೋಗ್ತಾರೋ? ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲೀಸು. ನಮ್ಗೆ ಈ ಥರ ಸಣ್ಣ ಸಣ್ಣ ಖುಷಿನೇ ದೊಡ್ಡ ದೊಡ್ಡ, ಏನೋ ಸಣ್ಣ ಸಣ್ಣ ಆಸೆಗಳೇ ದೊಡ್ಡ ದೊಡ್ಡ ಖುಷಿ ಕೊಡುತ್ತೆ. ಅಂಥದ್ರಲ್ಲಿ ಸಂಜು ಸೈಕಲ್ ತುಂಬ ಇಷ್ಟಪಡ್ತಿದ್ದ ಅಂತ ತೊಗೊಟ್ಟಿದ್ದ ಸೈಕಲ್ ಅದು. ಅವನು ತುಂಬ ಖುಷಿಯಿಂದಲೇ ನನ್ನ ಸೈಕಲ್ ಅಂತ ಚೆನ್ನಾಗಿ ನೋಡ್ಕೊತಿದ್ದ. ಆದರೆ ದಿಢೀರಂತ ಸೈಕಲ್ ಕಾಣೆಯಾಗಿದೆ. ಬಟ್ ಅವ್ನು ಮಾಡಿದ ತಪ್ಪಂದರೆ ಇವತ್ತು ಡೈಲಿ ಲಾಕ್ ಮಾಡ್ತಿದ್ದವನು ಇವತ್ತು ಸೈಕಲ್ ಲಾಕೇ ಮಾಡಿಲ್ಲ ಅವನು. ಅದೇನಾಯಿತು ಅವನಿಗೆ, ಏನಕ್ಕೆ ಅಂತ ಗೊತ್ತಿಲ್ಲ. ಕ್ಲಾಸಿಂದ ಬಂದಿದ್ದಾನೆ, ಸೈಕಲ್ ನಿಲ್ಲಿಸಿ ಮೇಲೆ ಹೋಗಿದ್ದಾನೆ. ಸೊ ನಾನು 3:45 ಬಂದು ಸೈಕಲ್ ಅಬ್ಸರ್ವೇ ಮಾಡಿಲ್ಲ, ಅದು ಏನಾಗಿದೆ ಅಂತ, ಲಾಕ್ ಮಾಡಿದಾನ ಇಲ್ವಾ ಅಂತ. ಬಟ್ 7:45ಗೆಲ್ಲ ಸೈಕಲ್ ಕಳೆದೋಗಿದೆ. ನಾವು 8:45ಗೆ ಬಂದು ಕೆಳಗಡೆ ಸೈಕಲ್ ನೋಡಿದ್ರೆ ಸೈಕಲೇ ಇಲ್ಲ. ಅದು ತುಂಬ ಗಾಬರಿ ಆಯಿತು. ಆವಾಗ ಹೋಗಿ ಮನೆ ಓನರ್ ಹತ್ರ CC ಕ್ಯಾಮ್ರಾದು ಫೋಟೋಸಸ್ ನೋಡಿದ್ರೆ ಯಾರೋ ಬರ್ತಿದ್ದಾರೆ ನೋಡಿ, ಹೆಂಗೆ ಅಬ್ಸರ್ವ್ ಮಾಡಿಕೊಂಡು ಹೆಂಗೆ ಬಂದು CC camera ಕಾಣಬಾರ್ದು ಅಂತೆಲ್ಲ ಕವರ್ ಮಾಡ್ಕೊಂಬಂದು ಎಷ್ಟು ಸಲೀಸಾಗಿ ಅವನು ಸೈಕಲ್ ತೊಗೊಂಡು ಹೋಗ್ತಿದ್ದಾನೆ. ಏನೋ ಒಂದೇ ಸೈಕಲ್ ಅನ್ನೋ ಥರ ತೊಗೊಂಡು ಹೋಗ್ತಿದ್ದಾನೆ. ಅದು ನೋಡಿದ್ರೆ ಎಷ್ಟು ಬೇಜಾರಾಗುತ್ತೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳು ಎಷ್ಟು ಆಸೆಯಿಂದ ಅದನ್ನೆಲ್ಲ ನಾವು ತೊಗೊಂಡಿರ್ತೀವಿ. ಬಟ್ ಇವರೆಲ್ಲ ಯಾಕೆ ಈ ಥರ ಮಾಡ್ತಾರೋ ಗೊತ್ತಿಲ್ಲ. ಅದರಿಂದ ಅವ್ರಿಗೆ ಮಾರ್ಕೊಂಡ್ರೆ ದುಡ್ಡು ಸಿಗ್ಬೋದು. ಬಟ್ ನಾವು ನಮ್ಗೆ ಆಗ್ತಿರೋ ಬೇಜಾರು ಅವ್ರಿಗೆ ಏನಕ್ಕೆ ಅರ್ಥ ಆಗಲ್ಲೋ ಅದಂತೂ ನಿಜ ಗೊತ್ತಿಲ್ಲ. ಬಟ್ ಸಂಜು ಅಂತೂ ತುಂಬ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ. ಇದೆ 8:45ಗಿಂದ ನಾವು ನೋಡ್ದಾಗಿಂದ ಹಿಡಿದು 10:30, 10:45ವರೆಗೂ ಅತ್ತಿದ್ದಾನೆ ಅವನು. ನನ್ನ ಸೈಕಲ್ ಹೋಯ್ತಮ್ಮ, ಯಾವನೋ ಬಂದು ಅವ್ನ ಸೈಕಲ್ ತೊಗೊಂಡು ಹೋಗ್ತಿದ್ರಮ್ಮ, ನನ್ನ ಸೈಕಲ್ ಯಾರೋ ತೊಗೊಂಡು ಹೋಗ್ತಿದ್ದಾರೆ, ಯಾರೋ ತೊಗೊಂಡು ಹೋಗ್ತಿದ್ದಾರೆ ಅಂತ ಎಷ್ಟು ಅತ್ತಿದ್ದಾನೆ ನೋಡಿ. ಏನೋ ಒಂಥರ ಬೇಜಾರಾಗ್ತಿದೆ ಫ್ರೆಂಡ್ಸ್. ಹಂಗಾಗಿ ಯಾರ ಹತ್ರನಾದರೂ ಈ ಥರ ವಸ್ತುಗಳಿದ್ದರೆ ದಯವಿಟ್ಟು ಚೆನ್ನಾಗಿ ಕೇರ್ ಮಾಡಿ ಪ್ಲೀಸ್. ಲಾಕ್ ಮಾಡೋದು ಇನ್ನೊಂದು ಕೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.